ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಾನ್ ನಿಮ್ಗೆಲ್ಲ ತುಂಬಾ ತುಂಬಾ ವಿಡಿಯೋಸ್ ಅಲ್ಲಿ ನಿಮ್ಮ ಫ್ರೀಕ್ವೆನ್ಸಿ ಬಗ್ಗೆ ತುಂಬಾ ಮಾತುಗಳನ್ನ ಹೇಳಿದ್ದೀನಿ. ಫ್ರೀಕ್ವೆನ್ಸಿನ ಹೈ ಇಟ್ಕೊಳ್ಳಿ, ಎಲ್ಲ ಅಚೀವ್ ಆಗುತ್ತೆ, ನಿಮ್ಗೆ ಏನ್ ಬೇಕೋ ಎಲ್ಲ ಸಿಗುತ್ತೆ, ಆದ್ರೆ ನಿಮ್ ಫ್ರೀಕ್ವೆನ್ಸಿ ಹೈ ಇರ್ಬೇಕು ಅಂತೆಲ್ಲ ಹೇಳ್ತಾ ಇರ್ತೀನಲ್ವಾ. ನೀವು ಕೂಡ ಪ್ರಯತ್ನ ಮಾಡ್ತಾ ಇದ್ದೀರಾ. ಆದ್ರೆ ತುಂಬಾ ಜನರ ಡೌಟ್ ಏನು ಅಂದ್ರೆ, ಎಷ್ಟೇ ನಮ್ಮ ಫ್ರೀಕ್ವೆನ್ಸಿನ ಹೈಯಲ್ಲಿ ಇಟ್ಕೋಬೇಕು ಅಂತ ಅಂದ್ರುನು ಏನೋ ಒಂದು ಇಡೀ ದಿನದಲ್ಲಿ ಏನಾದ್ರೂ ಒಂದ್ ಆಗ್ತಾ ಇರುತ್ತೆ, ಡಿಸ್ಟರ್ಬ್ ಆಗ್ತಿರತ್ತೆ, ಯಾರೋ ಒಬ್ರು ಬಂದು ನಮ್ಮನ್ನ ಕೆಣಕ್ತಾ ಇರ್ತಾರೆ, ಮೈಂಡ್ ಡಿಸ್ಟರ್ಬ್ ಆಗುತ್ತೆ. ಹೇಗೆ ಫ್ರೀಕ್ವೆನ್ಸಿ ಹೈ ಇಟ್ಕೊಳ್ಳೋದು? ಕೆಲವೊಮ್ಮೆ ವರ್ಕ್ ಬ್ಯುಸಿಲಿ ಫ್ರೀಕ್ವೆನ್ಸಿ ಬಗ್ಗೆನೆ ಮರ್ತೋಗಿರ್ತೀವಿ ಅಂತ. ಸೊ ನಿಮ್ಗೋಸ್ಕರನೇ ಒಂದು ತುಂಬಾ ಒಳ್ಳೆ ಸಜೆಷನ್ ಇಂದ ಬಂದಿದ್ದೀನಿ, ನಿಮ್ಮ ಫ್ರೀಕ್ವೆನ್ಸಿನ ಹೇಗೆ ಮೇಂಟೈನ್ ಮಾಡ್ಕೊಳ್ಳೋದು ಅಂತ. ಸೊ ಅದನ್ನ ಹೇಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಯಾಕೆಂದ್ರೆ ತುಂಬಾ ತುಂಬಾ ಒಳ್ಳೆ ಮಾಹಿತಿಯಿಂದ ನಿಮ್ಮ ಮುಂದೆ ಬರ್ತಾ ಇರ್ತೀನಿ, ಮಿಸ್ ಮಾಡ್ಬಾರ್ದಲ್ವಾ ಯಾರು ಯಾವ ಮಾಹಿತಿನೂ. ಅದಕ್ಕೆ ನೀವು ಫಸ್ಟ್ ಲೈಕ್ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಆಮೇಲೆ ಲೈಕ್ ಕೂಡ ಮಾಡಿ, ಸೊ that ಈ ವಿಡಿಯೋ ತುಂಬಾ ಜನಕ್ಕೆ ಶೇರ್ ಆಗುತ್ತೆ, ಅವಾಗ ಅವ್ರಿಗೂ ಇದು ಹೆಲ್ಪ್ ಆಗುತ್ತೆ, ನಿಮ್ಮಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಈಗ ಟಾಪಿಕ್ ಬರ್ತೀನಿ. Frequency. First of all frequency ಅಂದ್ರೆ ಏನು? ನಮ್ಮ ಎನರ್ಜಿ. ನಮ್ಮ ಎನರ್ಜಿ ಅಂದ್ರೆ ಅದು ಕೆಲವೊಮ್ಮೆ ಹೈ ಇರುತ್ತೆ, ಕೆಲವೊಮ್ಮೆ ಲೋ ಇರುತ್ತೆ ಅಲ್ವಾ? ಯಾವಾಗೆಲ್ಲ ನಮ್ಗೆ ಎನರ್ಜಿ ಲೋ ಇರುತ್ತೋ ಅವಾಗ ನಮ್ಮ ಫ್ರೀಕ್ವೆನ್ಸಿ ಲೋ ಇರುತ್ತೆ. ನೆಗೆಟಿವ್ ಎಮೋಷನ್ಸ್ ನಮ್ಮಲ್ಲಿದ್ದಾಗ ನಮ್ಮ ಫ್ರೀಕ್ವೆನ್ಸಿ ಲೋ ಇರುತ್ತೆ. ನಾವು ಖುಷಿಯಾಗಿದ್ದಾಗ, ಮನಸ್ಸು ಪ್ರಶಾಂತವಾಗಿದ್ದಾಗ, ನೆಮ್ಮದಿಯಿಂದ ಇದ್ದಾಗ ಈ ತರ ಹೈ ಆಗಿ ಹೋಗ್ತಾ ಇರುತ್ತೆ. ಪ್ರತಿ ಒಂದು ವಸ್ತುವಿಗೂ ಒಂದು ಎನರ್ಜಿ ಅಂತ ಇದೆ. ಮನಿಗಂತೂ ಹಣಕ್ಕೆ ಸಿಕ್ಕಾಪಟ್ಟೆ ಹೈ ಎನರ್ಜಿ ಇದೆ. ಸೊ ನಮ್ಮ ಎನರ್ಜಿ, ನಮ್ಮ ಫ್ರೀಕ್ವೆನ್ಸಿ ಯಾವಾಗ ಅದರ ಫ್ರೀಕ್ವೆನ್ಸಿ ಜೊತೆ ಮ್ಯಾಚ್ ಆಗುತ್ತೋ ಅವಾಗ ಅದು ನಮ್ಮ ಹತ್ರ ಬರುತ್ತೆ. ಸೊ ಈಗ ನಮ್ಮ ಎನರ್ಜಿ ಅದರ ಜೊತೆ ಮ್ಯಾಚ್ ಆಗ್ಬೇಕು ಅಂದ್ರೆ ಅದ್ ಬರೀ ಅದೇ ಅಲ್ಲ, ಇನ್ನು ನಿಮ್ಗೆ ಏನೇನ್ ಬೇಕೋ, ಪ್ರಾಪರ್ಟಿ ತಗೋಬೇಕು, ಕಾರ್ ತಗೋಬೇಕು, ಈ ತರ ಏನೇ ಇದ್ರು ಅದಕ್ಕೂ ಒಂದ್ ಎನರ್ಜಿ ಇರುತ್ತೆ. ಆ ಎನರ್ಜಿ ನಮ್ಮ ಎನರ್ಜಿ ಜೊತೆ ಮ್ಯಾಚ್ ಆಗ್ಬೇಕಲ್ವಾ? ಅದಕ್ಕೆ ನಮ್ ಫ್ರೀಕ್ವೆನ್ಸಿನ ಯಾವಾಗ್ಲೂ ಹೈ ಆಗಿ ಇಟ್ಕೋಬೇಕು. ಹೇಗೆ? ಫಸ್ಟ್ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿ. ಬೆಳಿಗ್ಗೆ ನಿದ್ದೆ ಎದ್ದೇಳ್ತೀರಾ ಅಲ್ವಾ? ನಿದ್ದೆ ಎದ್ದ ತಕ್ಷಣ ಫಸ್ಟ್ ನೀವು ಯೂನಿವರ್ಸ್ಗೆ ಪ್ರೇ ಮಾಡ್ತೀರಾ ತಾನೆ, ಗುಡ್ ಮಾರ್ನಿಂಗ್ ಯೂನಿವರ್ಸ್ ಅಂತ. ಅವಾಗ ಏನ್ ಹೇಳಿ ಪ್ರೇ ಮಾಡ್ಬೇಕು ಅಂದ್ರೆ, ಇಡೀ ರಾತ್ರಿ ಒಳ್ಳೆ ನೆಮ್ಮದಿಯಾದ ನಿದ್ದೆ ಬಂತು. ಸಪೋಸ್ ನಿಮ್ಗೆ ಸರಿಯಾಗಿ ನಿದ್ದೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಇದನ್ನೇ ಹೇಳ್ಕೊಳ್ಳಿ, ಇಡೀ ರಾತ್ರಿ ಒಳ್ಳೆ ನಿದ್ದೆ ಬಂತು, ನೆಮ್ಮದಿಯಿಂದ ನಿದ್ದೆ ಮಾಡಿದ್ದೀನಿ. ಸೊ ಇದನ್ನ ನಾನು ಸೆಲೆಬ್ರೇಟ್ ಮಾಡ್ಕೋಬೇಕು. ಯಾವ ರೀತಿ ಸೆಲೆಬ್ರೇಟ್ ಮಾಡ್ಕೊಳ್ಳಿ?
ಇವಾಗ ನಿದ್ದೆ ಎದ್ದು ನೆಕ್ಸ್ಟ್ ನೀವೇನ್ ಕೆಲ್ಸ ಮಾಡ್ತೀರಾ ಆ ಕೆಲ್ಸನೇ, ಸಪೋಸ್ ನಾನು ಸುಮ್ನೆ ಎಕ್ಸಾಂಪಲ್ಸ್ ಹೇಳ್ತಾ ಹೋಗ್ತೀನಿ. ನಿಮ್ಮ ದೈನಂದಿನ ಜೀವನದಲ್ಲಿ ನೀವ್ ಏನ್ ಮಾಡ್ತೀರೋ ಅದ್ರಲ್ಲಿ ನೀವ್ ಇದನ್ನ ಅಳವಡಿಸ್ಕೊಳ್ಳಿ. ಇವಾಗ ನನ್ ಬಗ್ಗೆನೆ ಹೇಳ್ತೀನಿ, ಓಕೆನಾ? ಇವಾಗ ನಾನ್ ನಿದ್ದೆ ಎದ್ದಿದ ತಕ್ಷಣ ಇಡೀ ರಾತ್ರಿ ಒಳ್ಳೆ ನಿದ್ದೆ ಬಂತು. Thank you universe, ಅಷ್ಟು ಒಳ್ಳೆ ನಿದ್ದೆ ಕೊಟ್ಟಿದ್ದಕ್ಕೆ. ಮತ್ತೊಂದು ದಿನ ನನ್ನ ಜೀವನದಲ್ಲಿ ಬೋನಸ್ ಆಗಿ ಕೊಟ್ಟಿದ್ದಕ್ಕೂ ತುಂಬಾ ತುಂಬಾ ಧನ್ಯವಾದಗಳು. ಇವತ್ತು ಇಡೀ ದಿನ ಏನೇ ಆದ್ರೂ ನನ್ನ ಫ್ರೀಕ್ವೆನ್ಸಿನ ಹೈಯಲ್ಲಿ ಇಟ್ಕೋತೀನಿ. ಏನೇ ಆದ್ರೂ ಅದು ನನ್ನ ಒಳ್ಳೇದಕ್ಕೆ ಆಗುತ್ತೆ. ನೀನೇ ನನ್ನ ಕೈಯಲ್ಲಿ ಈ ಒಳ್ಳೇದನ್ನೆಲ್ಲ ಮಾಡಿಸ್ತೀಯ, ಹಾಗಾಗಿ ನನ್ ತುಂಬಾ ಹೃದಯದ ಧನ್ಯವಾದಗಳು ಅಂತೆಲ್ಲ ಹೇಳ್ಕೊಂಡು, ಗ್ರಾಟಿಟ್ಯೂಡ್ಸ್ ಎಲ್ಲ ಹೇಳ್ಕೊಂಡು ಇಡೀ ರಾತ್ರಿ ಒಳ್ಳೆ ನಿದ್ದೆ ಬಂತು. ಸೊ ಈಗ ನಾನು ಅದನ್ನು ಸೆಲೆಬ್ರೇಟ್ ಮಾಡ್ಕೋತೀನಿ. ಹೇಗೆ? ನಿದ್ದೆ ಎದ್ದ ತಕ್ಷಣ ನಾನ್ ಮಾಡೋ ಫಸ್ಟ್ ಕೆಲ್ಸ ಹಣೆ ಮೇಲಿರೋ ಈ ಬೊಟ್ಟನ್ನ ನೋಡ್ಕೊಂಡು ನನ್ನ ಹೆಸರು ಹೇಳ್ಕೊಂಡು ಹೋಪನೋಪನ ಹೇಳ್ಕೊಳ್ಳೋದು, ಅದು ಸೆಲೆಬ್ರೇಷನ್. ಇಡೀ ರಾತ್ರಿ ಒಳ್ಳೆ ನಿದ್ದೆ ಬಂದಿದ್ದಕ್ಕೆ ನೆಕ್ಸ್ಟ್ ನಾನ್ ಮಾಡೋ ಕೆಲ್ಸ ಇದೆ ಅಲ್ವಾ, ಸೊ ಇದು ಸೆಲೆಬ್ರೇಷನ್. ಇವಾಗ ಸೆಲೆಬ್ರೇಷನ್ ಅಂತ ಅನ್ಕೊಂಡ್ರೆ ನಾವು ಸುಮ್ನೆ ಸಪ್ಪೆಯಾಗಿ ಹೇಳ್ತೀವಾ? ಇಲ್ಲ ತಾನೆ. ಇಡೀ ರಾತ್ರಿ ಒಳ್ಳೆ ನಿದ್ದೆ ಬಂದಿದೆ, ಸೊ ಅದನ್ನ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಅನ್ಕೊಂಡಾಗ ಎಕ್ಸೈಟ್ಮೆಂಟ್ ಇಂದ ಇಲ್ಲಿ ನೋಡ್ಕೊಂಡು ಹೇಳ್ಕೊತೀವಿ. ಓಕೆ, ಇಲ್ಲಿ ನೋಡ್ಕೊಂಡು 108 ಸಲ ಹೇಳಾಗುತ್ತೆ. ಅದಾದ್ಮೇಲೆ ಎಸ್, 108 ಸಲ ಇಲ್ಲಿ ನೋಡ್ಕೊಂಡು ಹೋಪನೋಪನು ಹೇಳ್ಕೊಂಡೆ, ತುಂಬಾ ಖುಷಿ ಆಯ್ತು, ಏನೋ ಒಂಥರ ಮನ್ಸಿಗೆ ಪ್ರಶಾಂತವಾಗಿದೆ. ಇದನ್ನ ಸೆಲೆಬ್ರೇಟ್ ಮಾಡ್ಕೋಬೇಕು ನಾನು. ನೆಕ್ಸ್ಟ್ ಇವಾಗ ನಾನು ಏನ್ ಮಾಡ್ತೀನಿ, ಮೆಡಿಟೇಷನ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಕೊಂಡು ಪ್ರಶಾಂತವಾಗಿ ಹೇಳ್ಕೊಂಡಿದ್ದಕ್ಕೆ ನಾನು ಇವಾಗ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಮೆಡಿಟೇಷನ್ ಮಾಡ್ತಾ, ಆ ಮೆಡಿಟೇಷನ್ನೇ ಇದರ ಸೆಲೆಬ್ರೇಷನ್. ಹೋಗಿ ಕುತ್ಕೊಂಡು ಮೆಡಿಟೇಷನ್ ಅಂದಾಗ ಅದು ಸೆಲೆಬ್ರೇಷನ್ ಅಂತ ಅನ್ಕೊಂಡಾಗ ನಾವ್ ಎಷ್ಟು ಖುಷಿಯಿಂದ ಎಕ್ಸೈಟ್ಮೆಂಟ್ ಇಂದ ಮಾಡ್ತೀವಲ್ವಾ. ಸೊ ಕುತ್ಕೊಂಡು ಆ ಮೆಡಿಟೇಷನ್ ಖುಷಿಯಾಗಿ ಮಾಡೋದು. ಅದಾದ್ಮೇಲೆ ಓಕೆ, ಮೆಡಿಟೇಷನ್ ಖುಷಿಯಿಂದ ಮಾಡಾಯ್ತು. ಇವಾಗ ನಾನ್ ರೆಡಿಯಾಗಿ ಇದನ್ನ ಸೆಲೆಬ್ರೇಟ್ ಮಾಡ್ಕೋತೀನಿ. ಹೇಗೆ ಅಂದ್ರೆ ವಾಕಿಂಗ್ ಮಾಡ್ತೀನಿ. ಆ ವಾಕಿಂಗ್ ನನ್ಗೆ ಸೆಲೆಬ್ರೇಷನ್ ಅಂತ ಅನ್ಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ವಾಕಿಂಗ್ ಹೋಗ್ತೀನಿ. ಆ ವಾಕಿಂಗ್ ಅನ್ನ ನಾನ್ ಸೆಲೆಬ್ರೇಷನ್ ಅಂತ ಅನ್ಕೊಂಡು ವಾಕ್ ಮಾಡೋದ್ರಿಂದ ಫುಲ್ ಖುಷಿಯಾಗಿರುತ್ತೆ ನನ್ಗೆ. ಈ ರೀತಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಾವು ಮಾಡ್ತಾ ಇರೋ ಪ್ರತಿ ಕೆಲ್ಸನ ಅದ್ರ ಹಿಂದೆ ಯಾವ ಕೆಲ್ಸ ಮಾಡಿದ್ವೋ ಅದನ್ನ ಮಾಡಿ ಮುಗ್ಸಿದ್ದಕ್ಕೆ ಈ ಕೆಲ್ಸನ ನಾವು ಸೆಲೆಬ್ರೇಷನ್ ಅಂತ ಅನ್ಕೊಂಡು ಮಾಡ್ತಾ ಇದ್ದೀವಿ ಅಂತ ಅನ್ಕೊಂಡಾಗ ಏನಾಗತ್ತೆ ಹೇಳಿ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಯಾವ್ದೋ ಒಂದ್ ಕೆಲ್ಸ ಮಾಡ್ತಾ ಇರ್ತೀವಲ್ಲ, ಆವಾಗ ಅದನ್ನ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಅಂತ ಅನ್ಕೊಂಡಾಗ ಖುಷಿ ಖುಷಿಯಿಂದ ಎಕ್ಸೈಟ್ಮೆಂಟ್ ಇಂದ ಮಾಡ್ತೀವಿ. ಆವಾಗ ಫ್ರೀಕ್ವೆನ್ಸಿ ಹೈ ಇರುತ್ತೆ. ಇನ್ನ ಒಂದು ಉಪಯೋಗ ಏನಂದ್ರೆ, ಈ ತರ ಮಾಡೋದ್ರಿಂದ ನಿಮ್ಮ ಇನ್ನರ್ ಚೈಲ್ಡ್ಗೆ ನೀವು ಸೆಲೆಬ್ರೇಷನ್ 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 ಅಂತ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಹೇಳ್ಕೊತಾ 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 ಅದು ಸೆಲೆಬ್ರೇಷನ್ ಅನ್ನೋ ಆ ಎಮೋಷನ್ನೇ ತಗೊಳತ್ತೆ. ನೀವು ನಿಜವಾಗ್ಲೂ ಸೆಲೆಬ್ರೇಟ್ ಮಾಡುವಂತ ಸಂದರ್ಭಗಳನ್ನ ತಂದ್ಕೊಡತ್ತೆ.
ಏನು ಮಜಾ ಅಲ್ವಾ? ನಿಮ್ಗೆ ಏನ್ ಗೋಲ್ಸ್ ಇರುತ್ತೋ ಅದೆಲ್ಲ ಸಿಕ್ಬಿಟ್ರೆ ಅವಾಗ ರಿಯಲ್ ಸೆಲೆಬ್ರೇಷನ್ ಅಲ್ವಾ, ಆತರ. ಸೊ ಹಾಗಾಗಿ ಎಲ್ಲರೂ ಈ ತರ ಮಾಡಿ. ಆದ್ರೆ ಬೆಳಿಗ್ಗೆಯಿಂದ ರಾತ್ರಿ ಈ ತರ ಮಾಡ್ತಾ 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 ಮಧ್ಯದಲ್ಲಿ ಯಾರೋ ಬಂದು ನಿಮ್ಮನ್ನ ಡಿಸ್ಟರ್ಬ್ ಮಾಡುತ್ತೆ. ಮನೆಯಲ್ಲೇ ಇರ್ಬೋದು, ಹೊರಗಡೆನೆ ಇರ್ಬೋದು, ಯಾರೋ ಬಂದು ನಿಮ್ಮನ್ನ ಇರಿಟೇಟ್ ಮಾಡ್ತಾರೆ, ಕೋಪ ಮಾಡ್ಕೋತಾರೆ, ನಿಮ್ ಮೇಲೆ ಏನಾದ್ರು ಮಾತುಗಳಂತಾರೆ, ಮನ್ಸಿಗೆ ನೋವಾಗುತ್ತೆ. ಆ ಟೈಮಲ್ಲಿ ಏನ್ ಮಾಡ್ತೀರಾ? ನೋವು ಮಾಡ್ಕೋಬೇಡಿ ಮನ್ಸಿಗೆ. ಓಕೆ, ಅವ್ರು ನನ್ನ ಒಂದು ಮಾತು ಅನ್ಬಿಟ್ರು ಅಂದ್ರೆ ಇದು ನನ್ನ ಸೆಲೆಬ್ರೇಷನ್ಸ್ಗೆ ಅಡ್ಡಿ ಆಗ್ಬಾರ್ದು ಅಂತ ಅನ್ಕೊಂಡು ಕಣ್ ಮುಚ್ಕೊಂಡು ಅವ್ರ ಸ್ಮೈಲಿಂಗ್ ಫೇಸ್ ಅನ್ನ ನೆನ್ಸ್ಕೊಳ್ಳಿ. ಅವ್ರು ಯಾರೇ ಆಗಿದ್ರು, ಫ್ಯಾಮಿಲಿ ಅವರಾಗಿದ್ರು, ನಿಮ್ಮ ವರ್ಕ್ ಪ್ಲೇಸ್ ಅಲ್ಲಾಗಿದ್ರು, ರೋಡಲ್ಲಿ ಯಾರೋ ಗೊತ್ತಿಲ್ಲದೆ ಇರೋರಾಗಿದ್ರು, ಅವ್ರ ಸ್ಮೈಲಿಂಗ್ ಫೇಸ್ ನ ನೆನ್ಸ್ಕೊಂಡು ಅವರಲ್ಲಿರೋ ಯಾವ್ದಾದ್ರು ಒಂದು ಅಥವಾ ಮೂರು ಒಳ್ಳೆ ಗುಣಗಳನ್ನ ನೆನೆಸ್ಕೊಂಡು ಸೊ ಇವಾಗ ನಾನು ಹೇಳುವಂತ ಮೂರು ಸೆಂಟೆನ್ಸಸ್ ನ ಹೇಳ್ಕೊಳ್ಳಿ. ಅವ್ರು ನಿಮ್ಗೆ ನೋವು ಕೊಟ್ರು, ನಿಮ್ಗೆ ಬೇಜಾರ್ ಮಾಡಿದ್ರು, ನೀವ್ ರಿಪ್ಲೈ ಬ್ಯಾಕ್ ಕೊಡ್ಬಾರ್ದು. ಕೊಡದೆ ಈ ತರ ಅನ್ಕೊಳ್ಳಿ, ಕಣ್ ಮುಚ್ಕೊಂಡು ಅವ್ರನ್ನ ನೆನ್ಸ್ಕೊಂಡು ಮೊದಲನೇ ವಾಕ್ಯ, ಹಿಂದಿನ ಜನ್ಮದಲ್ಲಿ ನನ್ನಿಂದ ನಿನಗೇನಾದ್ರೂ ನೋವಾಗಿದ್ದಲ್ಲಿ ನನ್ನನ್ನ ಕ್ಷಮಿಸ್ಬಿಡು. ಈಗ ನಿನ್ನಿಂದ ನನಗೆ ನೋವಾಗ್ತಾ ಇದೆ, ಅದಕ್ಕೆ ನಾನ್ ನಿನ್ನನ್ನ ಕ್ಷಮಿಸ್ತಾ ಇದ್ದೀನಿ. ಈಗ ನಮ್ಮಿಬ್ಬರ ಕರ್ಮದ ಖಾತೆ ಇಲ್ಲಿಗೆ ಮುಕ್ತಾಯವಾಯಿತು. ಇನ್ನು ಮುಂದೆ ನಾವಿಬ್ಬರು ಪ್ರೀತಿಯಿಂದ, ಮಮತೆಯಿಂದ, ಅನುರಾಗದಿಂದ ತುಂಬಾ ಚೆನ್ನಾಗಿರೋಣ ಅಷ್ಟೇ. ಈ ಮೂರೇ ವಾಕ್ಯಗಳು ಹೇಳ್ಕೊಳ್ಳಿ. ಆತರ ಹೇಳ್ಕೊಂಡಿದ ತಕ್ಷಣ ಅವರಲ್ಲಿ ಒಂದು ಚೇಂಜ್ ನೋಡ್ತೀರಾ. ಈ ಮಿರಾಕಲ್ ನೀವೆಲ್ಲರೂ ಫೇಸ್ ಮಾಡ್ಲೇಬೇಕು. ಅವಾಗ ಏನಾಗುತ್ತೆ, ವೈಬ್ರೇಷನ್ ನಿಮ್ ಫ್ರೀಕ್ವೆನ್ಸಿ ಹೈ ಆಗಿ ಇಟ್ಕೊಳ್ತೀರಾ ತಾನೆ. ನೀವ್ ಮಾಡ್ತಾ ಇರೋ ಪ್ರತಿ ಕೆಲ್ಸನ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಅನ್ಕೊಳ್ತಾ ಮಧ್ಯದಲ್ಲಿ ಯಾರು ಡಿಸ್ಟರ್ಬ್ ಮಾಡಿದಾಗ ಅವ್ರನ್ನ ನೆನ್ಸ್ಕೊಂಡು ಈ ಮೂರು ವಾಕ್ಯಗಳನ್ನ ಹೇಳ್ಕೊಂಡ್ಬಿಟ್ರೆ ಅವರಲ್ಲಿ ಚೇಂಜ್ ಬಂದ್ಬಿಡುತ್ತೆ, ನಿಮ್ಮ ಮನ್ಸಿಗೂ ಪ್ರಶಾಂತತೆ ಸಿಗುತ್ತೆ. ಸೊ ಈ ರೀತಿ ನೀವೆಲ್ಲರೂ ನಿಮ್ಮ ಫ್ರೀಕ್ವೆನ್ಸಿನ ಹೈ ಆಗಿ ಮೇಂಟೈನ್ ಮಾಡ್ಕೊಳ್ಳಿ. ನಿಮಗ್ ಏನ್ ಬೇಕೋ, ಯಾವ ಯಾವ ಗೋಲ್ಸ್ ಬೇಕೋ ಎಲ್ಲ ನೀವು ಪಡ್ಕೊಳ್ಳಿ. ಇದರ ಜೊತೆಗೆ ಮೆಡಿಟೇಷನ್ ಕಂಪಲ್ಸರಿ ಮಾಡಿ. ಇನ್ನು ಸಾಧ್ಯವಾದ್ರೆ ಇಡೀ ದಿನ ನಮ್ಮ ಈ ಬ್ರೈನ್ ಎಷ್ಟು ಬ್ಯುಸಿಯಾಗಿ ವರ್ಕ್ ಆಗ್ತಾ ಇರತ್ತೆ 24/7 ಅಂದ್ರೆ ಪಾಪ ಅದಕ್ಕೂ ಸ್ವಲ್ಪ ರೆಸ್ಟ್ ಬೇಕಲ್ವಾ. ಸೊ ಏನ್ ಮಾಡಿ, 1 ಅವರ್ಗೆ ಒಂದ್ಸಲನಾದ್ರೂ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ 2 ನಿಮಿಷ ಸುಮ್ನೆ ಇಲ್ಲಿ ಸೈಲೆಂಟ್ ಆಗಿ ಯಾವ ಥಾಟ್ ಇಲ್ಲದೆ ಸುಮ್ನೆ ಕುತ್ಕೊಳ್ಳಿ 2 ನಿಮಿಷ. ಅದಕ್ಕೂ ರೆಸ್ಟ್ ಸಿಗುತ್ತೆ, ಮತ್ತೆ ಇನ್ನಷ್ಟು ಎನರ್ಜೆಟಿಕ್ ಆಗಿ ಕೆಲಸ ಮಾಡುತ್ತೆ. ಆವಾಗ ಫ್ರೀಕ್ವೆನ್ಸಿ ಇಮಿಡಿಯೇಟ್ ಆಗಿ ಹೈ ಆಗುತ್ತೆ. ಸೊ ಈ ರೀತಿ ಮೆಡಿಟೇಷನ್ಸ್ ಮಾಡಿ, ದಿನ ಎಕ್ಸಸೈಸಸ್ ಮಾಡಿ, ವಾಕಿಂಗ್ ಮಾಡಿ, ನೇಚರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ಪ್ರಶಾಂತವಾಗಿರಿ, ಖುಷಿ ಖುಷಿಯಾಗಿರಿ. ನಿಮಗ್ ಇಷ್ಟವಾದಂತ ಕೆಲ್ಸಗಳನ್ನ ಜಾಸ್ತಿ ಮಾಡಿ. ಯಾವ ನೆಗೆಟಿವ್ ಪದಗಳು ಯೂಸ್ ಮಾಡ್ಬೇಡಿ.
ಈ ರೀತಿ ನಿಮ್ಮಲ್ಲಿ ಚೇಂಜಸ್ ಎಲ್ಲ ಮಾಡ್ಕೋತಾ ಇಡೀ ದಿನಾನ ಈ ತರ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಅನ್ಕೊಂಡಾಗ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿರುತ್ತೆ. ನಿಮಗ್ ಏನ್ ಬೇಕೋ ಅದು ನೀವ್ ಕೇಳ್ದೇನೆ ಬರ್ತಾ ಹೋಗುತ್ತೆ ನಿಮ್ಮ ಲೈಫಲ್ಲಿ. ಸೊ ಇದನ್ನೆಲ್ಲ ನೀವೆಲ್ಲ ಅನುಭವಿಸಿ, ನಿಮ್ಮ ಫ್ರೀಕ್ವೆನ್ಸಿನ ಹೈ ಆಗಿ ಇಟ್ಕೊಂಡು ನಿಮ್ಮ ಗೋಲ್ಸ್ ಅನ್ನೆಲ್ಲ ನೀವು ಅಚೀವ್ ಮಾಡ್ಕೊಂಡು ನೀವೆಲ್ಲರೂ ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ತುಂಬಾ ಹೃದಯದಿಂದ ಯೂನಿವರ್ಸ್ನ ಕೇಳ್ಕೊತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ, ಇನ್ನೂ ಅದ್ಭುತವಾದ ಮಾಹಿತಿಯಿಂದ ಬರ್ತೀನಿ. ಅಲ್ಲಿವರೆಗೂ thank you, Tata, bye.